ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಚಾಣಕ್ಯರವರು ಬರೆದಿರುವ ಚಾಣಕ್ಯ ನೀತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಾಣಕ್ಯ ನೀತಿ 1. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ತಾಯಿಯ ಗರ್ಭದಲ್ಲಿಯೇ ಈ ಕೆಳಗಿನ ವಿಷಯಗಳು ನಿಶ್ಚಯಿಸಲ್ಪಡುತ್ತವೆ. ಒಬ್ಬ ವ್ಯಕ್ತಿಯು ಎಷ್ಟು ವರ್ಷ ಬದುಕುತ್ತಾನೆ, ಅವನು ಯಾವ ರೀತಿಯ ಕೆಲಸವನ್ನು ಮಾಡುತ್ತಾನೆ, ಆತನಿಗೆ ಎಷ್ಟು ಆಸ್ತಿ ಇರುತ್ತದೆ, ಅವನು ಯಾವಾಗ ಸಾಯುತ್ತಾನೆ. ಚಾಣಕ್ಯ ನೀತಿ 2. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಂತತಿ, ಸ್ನೇಹಿತರು ಮತ್ತು ಸಂಬಂಧಿಕರು ಭಗವಂತನ ಭಕ್ತಿಯಿಂದ ಪಲಾಯನ ಮಾಡುತ್ತಾರೆ. ಆದರೂ ಅವನನ್ನು ಅನುಸರಿಸುವವರು ತಮ್ಮ ಭಕ್ತಿಯ ಮೂಲಕ ತಮ್ಮ ಕುಟುಂಬಗಳಿಗೆ ಪುಣ್ಯವನ್ನು ತರುತ್ತಾರೆ. ಚಾಣಕ್ಯ ನೀತಿ 3. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಮೀನು, ಆಮೆ ಮತ್ತು ಪಕ್ಷಿಗಳು ತಮ್ಮ ಮರಿಗಳನ್ನು ದೃಷ್ಟಿಗಮನ ಮತ್ತು ಸ್ಪರ್ಶದ ಮೂಲಕ ಬೆಳೆಸುತ್ತವೆ. ಆದ್ದರಿಂದ ಸ್ವಂತ ಪುರುಷರು ತಮ್ಮ ಸಹವರ್ತಿಗಳಿಗೆ ಅದೇ ವಿಧಾನದಿಂದ ರಕ್ಷಣೆ ನೀಡುತ್ತಾರೆ. ಚಾಣಕ್ಯ ನೀತಿ 4. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನಿಮ್ಮ ದೇಹವು ಆರೋಗ್ಯಕರವಾಗಿ ಮತ್ತು ನಿಮ್ಮ ನಿಯಂತ್ರಣದಲ್ಲಿದ್ದಾಗ ಅದೇ ಸಮಯದಲ್ಲಿ ನೀವು ಸ್ವಯಂ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಸಾವಿನ ನಂತರ ಯಾರು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಚಾಣಕ್ಯ ನೀತಿ 5. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಜ್ಞಾನವನ್ನು ಗಳಿಸುವುದು ಕಾಮಧೇನುವಿನಂತೆ. ಇದು ಎಲ್ಲ ಋತುಗಳಲ್ಲಿ ಅಮೃತವನ್ನು ನೀಡುತ್ತದೆ. ತಾಯಿಯಂತೆ ಅದು ನಿಮ್ಮ ಜೀವನ ಪ್ರಯಾಣದಲ್ಲಿ ನಿಮಗೆ ರಕ್ಷಕ ಮತ್ತು ಹಿತಚಿಂತಕ ಆಗಿರುತ್ತದೆ. ಆದ್ದರಿಂದ ಕಲಿಕೆಯ ಗುಪ್ತ ನಿಧಿಯಾಗಿದೆ. ಚಾಣಕ್ಯ ನೀತಿ 6. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನೂರಾರು ದೋಷವಂತ ಪುತ್ರರಿಗಿಂತ ಒಬ್ಬ ಪುಣ್ಯವಂತ ಮಗ ಉತ್ತಮ. ಯಾಕಂದರೆ ಒಂದೇ ಚಂದ್ರನು ರಾತ್ರಿಯ ಕತ್ತಲೆಯನ್ನು ಹೋಗಲಾಡಿಸುತ್ತಾನೆ. ಅಸಂಖ್ಯಾತ ನಕ್ಷತ್ರಗಳು ಇದನ್ನು ಮಾಡಲಾಗುವುದಿಲ್ಲ. ಚಾಣಕ್ಯ ನೀತಿ 7. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ದೀರ್ಘಾಯಸ್ಸನ್ನು ಹೊಂದಿರುವ ಮೂರ್ಖ ಮಗನಿಗಿಂತ ಹುಟ್ಟುವಾಗಲೇ ಸತ್ತ ಮಗ ಶ್ರೇಷ್ಠನು. ಎರಡನೆಯದು ಸ್ವಲ್ಪ ಸಮಯದವರೆಗೆ ದುಃಖವನ್ನುಂಟು ಮಾಡುತ್ತಾನೆ. ಆದರೆ ಮೊದಲ ಮಗು ತನ್ನ ಹೆತ್ತವರನ್ನು ಇಡೀ ಜೀವನ ದುಃಖದ ಬೆಂಕಿಯಲ್ಲಿ ಸುಡುತ್ತದೆ. ಚಾಣಕ್ಯ ನೀತಿ 8. ಬೆಂಕಿ ಇಲ್ಲದೆ ವ್ಯಕ್ತಿಯನ್ನು ಸುಡುತ್ತವೆ. 1. ವಾಸಿಸುವ ಸೌಲಭ್ಯಗಳು ಇಲ್ಲದಾಗ. 2. ಬಡ ಕುಟುಂಬದಲ್ಲಿ ಹುಟ್ಟಿದಾಗ. 3. ಅನಾರೋಗ್ಯ ಆಹಾರವನ್ನು ಸೇವಿಸಿದಾಗ. 4. ಯಾರ ಹೆಂಡತಿ ಯಾವಾಗ ಕೋಪಗೊಳ್ಳುತ್ತಾಳೆ. 5. ಯಾರಿಗೆ ಮೂರ್ಖ ಮಗನಿದ್ದಾನೆ. 6. ಯಾರ ಮಗಳು ವಿಧೇಯಾದಳು. ಚಾಣಕ್ಯ ನೀತಿ 9. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಹಾಲು ಕೊಡದ, ಗರ್ಭಧರಿಸದ ಹಸುವಿನ ಪ್ರಯೋಜನವೇನು? ಹಾಗೆಯೇ ವಿದ್ವಾಂಸನೂ ಆಗದ, ದೇವರ ಭಕ್ತನೂ ಆಗದ ಮಗನ ಜನನದಿಂದ ಏನು ಪ್ರಯೋಜನ?
ಚಾಣಕ್ಯ ನೀತಿ 10. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಒಬ್ಬನು ಜೀವನದ ದುಃಖದಿಂದ ಬಳಲಿದಾಗ ಮೂರು ವಿಷಯಗಳು ಅವನಿಗೆ ಬೆಂಬಲವನ್ನು ನೀಡುತ್ತವೆ. ಒಂದು, ಮಗ ಮತ್ತು ಮಗಳು. ಎರಡನೆಯದು ಹೆಂಡತಿ. ಮೂರನೆಯದು ದೇವರ ಭಕ್ತಿ. ಚಾಣಕ್ಯ ನೀತಿ 11. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಇದು ಒಮ್ಮೆ ಮಾತ್ರ ಆಗಬೇಕು. 1, ರಾಜನ ಭಾಷಣ. 2, ಕಲಿತ ವ್ಯಕ್ತಿಯ ಮಾತು. 3, ಹುಡುಗಿಯ ಮದುವೆ. ಚಾಣಕ್ಯ ನೀತಿ 12. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನೀನು ತಪಸ್ಸು ಮಾಡುವಾಗ ಒಬ್ಬನೇ ಮಾಡು. ನೀವು ಅಭ್ಯಾಸ ಮಾಡಿದರೆ ಇಬ್ಬರೊಂದಿಗೆ ಮಾಡಿ. ಹಾಡುಗಾರಿಕೆ ಇದ್ದರೆ 3 ಜನ ಮಾಡಬೇಕು. 4 ಜನ ಸೇರಿ ಕೃಷಿ ಮಾಡಬೇಕು. ಅನೇಕ ಜನರು ಒಟ್ಟಾಗಿ ಯುದ್ಧವನ್ನು ಕೈಗೊಳ್ಳಬೇಕು. ಚಾಣಕ್ಯ ನೀತಿ 13. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಯಾರು ಶುದ್ಧ, ಪರಿಣಿತ, ಪರಿಶುದ್ಧ ಪತಿಯನ್ನು ಮೆಚ್ಚಿಸುವವಳೆ ಮತ್ತು ಸತ್ಯವಂತಳಾಗಿರುವವಳೆ ನಿಜವಾದ ಹೆಂಡತಿ. ಚಾಣಕ್ಯ ನೀತಿ 14. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಮಕ್ಕಳಿಲ್ಲದವನ ಮನೆ ಶೂನ್ಯ, ಸಂಬಂಧಿಕರಿಲ್ಲದವನಿಗೆ ಎಲ್ಲ ದಿಕ್ಕುಗಳು ಶೂನ್ಯ, ಮೂರ್ಖನ ಹೃದಯವು ಶೂನ್ಯ, ಆದರೆ ಬಡತನದ ಮನುಷ್ಯನಿಗೆ ಎಲ್ಲವೂ ಶೂನ್ಯ. ಚಾಣಕ್ಯ ನೀತಿ 15. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಆಚರಣೆಗೆ ತರದ ಶಾಸ್ತ್ರಾಧಾರಿತ ಪಾಠಗಳು ವಿಷ, ಅಜೀರ್ಣದಿಂದ ಬಳಲುತ್ತಿರುವವನಿಗೆ ಊಟವೂ ವಿಷ, ಬಡತನದಿಂದ ಬಳಲುತ್ತಿರುವ ವ್ಯಕ್ತಿಗೆ ಸಾಮಾಜಿಕ ಕಾರ್ಯಕ್ರಮವೂ ವಿಷವಾಗಿದೆ ಮತ್ತು ಯುವ ಪತ್ನಿ ವಯಸ್ಸಾದ ವ್ಯಕ್ತಿಗೆ ವಿಷವಾಗಿದೆ. ಚಾಣಕ್ಯ ನೀತಿ 16. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಧರ್ಮ ಮತ್ತು ಕರುಣೆ ಇಲ್ಲದ ಮನುಷ್ಯನನ್ನು ತಿರಸ್ಕರಿಸಬೇಕು. ಆಧ್ಯಾತ್ಮಿಕ ಜ್ಞಾನವಿಲ್ಲದ ಗುರುವನ್ನು ತಿರಸ್ಕರಿಸಬೇಕು. ಮುಖದಲ್ಲಿ ಸದಾ ದ್ವೇಷ ಇರುವ ಹೆಂಡತಿಯನ್ನು ದೂರವಿಡಿ. ಹಾಗೆಯೇ ಪ್ರೀತಿ ಇಲ್ಲದ ಸಂಬಂಧಿಕರನ್ನು ತ್ಯಜಿಸಬೇಕು. ಚಾಣಕ್ಯ ನೀತಿ 17. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನಿರಂತರ ಪ್ರಯಾಣವು ಮನುಷ್ಯನ ಮೇಲೆ ವೃದ್ಧಾಪ್ಯವನ್ನು ತರುತ್ತದೆ. ನಿರಂತರವಾಗಿ ಕಟ್ಟಿಹಾಕುವುದರಿಂದ ಕುದುರೆಯು ವಯಸ್ಸಾಗುತ್ತದೆ. ಪತಿಯೊಂದಿಗೆ ಪ್ರಯಾಣದ ಕೊರತೆಯು ಮಹಿಳೆಗೆ ವೃದ್ಧಾಪ್ಯವನ್ನು ತರುತ್ತದೆ ಮತ್ತು ಬಟ್ಟೆಗಳನ್ನು ಬಿಸಿಲಿನಲ್ಲಿ ಇಡುವುದರಿಂದ ಹಳೆಯದಾಗುತ್ತದೆ. ಚಾಣಕ್ಯ ನೀತಿ 18. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಈ ಕೆಳಗಿನ ವಿಷಯಗಳತ್ತ ಮತ್ತೆ ಮತ್ತೆ ಗಮನಹರಿಸಿ. ಸರಿಯಾದ ಸಮಯ, ಸರಿಯಾದ ಸ್ನೇಹಿತರು, ಸರಿಯಾದ ಸ್ಥಳ, ಸರಿಯಾದ ಆದಾಯದ ವಿಧಾನಗಳು, ಸರಿಯಾದ ಖರ್ಚು ಮಾಡುವ ವಿಧಾನಗಳು ಮತ್ತು ನಿಮ್ಮ ಶಕ್ತಿಯನ್ನು ಯಾರಿಂದ ಪಡೆಯುತ್ತೀರಿ. ಚಾಣಕ್ಯ ನೀತಿ 19. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, 2 ಬಾರಿ ಹುಟ್ಟಿದವರಿಗೆ ಅಗ್ನಿದೇವರ ಪ್ರತಿನಿಧಿ ಪರಮಾತ್ಮನನ್ನು ತನ್ನ ಭಕ್ತರ ಹೃದಯದಲ್ಲಿ ನೆಲೆಸಿದ್ದಾನೆ. ಅಲ್ಪ ಬುದ್ಧಿಯುಳ್ಳವರು ದೇವರನ್ನು ಅವನ ಮೂರ್ತಿಯಲ್ಲಿ ಮಾತ್ರ ನೋಡುತ್ತಾರೆ, ಆದರೆ ವಿಶಾಲ ದೃಷ್ಟಿಯುಳ್ಳವರು ಎಲ್ಲೆಡೆ ಪರಮಾತ್ಮನನ್ನು ನೋಡುತ್ತಾರೆ. ಚಾಣಕ್ಯ ನೀತಿ 20. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯು ತನ್ನ ಸ್ವಂತ ಇಚ್ಛೆಯಿಂದ ಎಲ್ಲಿಗೆ ಬರುತ್ತಾಳೆ ಎಂದರೆ ಅಲ್ಲಿ ಮೂರ್ಖರನ್ನು ಗೌರವಿಸಲಾಗುವುದಿಲ್ಲ. ಧಾನ್ಯವನ್ನು ಚೆನ್ನಾಗಿ ಸಂಗ್ರಹಿಸಲಾಗುತ್ತದೆ ಮತ್ತು ಗಂಡ ಹೆಂಡತಿ ಜಗಳವಾಡುವುದಿಲ್ಲ.
ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.